ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಶ್ರೀಕೃಷ್ಣನೂರು ಉಡುಪಿಯಲ್ಲಿದ್ದೇವೆ. ನೀವಿಲ್ಲಿ ನೋಡ್ತಿರುವುದು ಇದು ಉಡುಪಿ ಸಿಟಿಗೆ ಎಂಟರ್ ಆಗುವಾಗ ಸಿಗುವಂಥ ದ್ವಾರ. ಉಡುಪಿ ಸಿಟಿಯೊಳಗೆ ಹೋಗುವಂಥ ಎಲ್ಲ ವೆಹಿಕಲ್ಸು ಇಲ್ಲಾಗೆ ಹೋಗ್ತವೆ. ಸೊ ಇದು ಮೈನ್ ದ್ವಾರ. ಮುಂದೆ ಶ್ರೀಕೃಷ್ಣ ಮಠ ದೇವಸ್ಥಾನದ ಕಡೆ ಒಂದ್ಸಲ ಹೋಗಿ ಬರುವ. ಇದು ಶ್ರೀಕೃಷ್ಣ ಮಠ, ಶ್ರೀಕೃಷ್ಣ ದೇವಸ್ಥಾನ ಉಡುಪಿ. ಇಲ್ಲಿಂದ ಸುಮಾರು 2 ಕಿಲೋಮೀಟ್ರ್ ದೂರ ಇದೆ bus stand, KSRTC bus stand. ಇಲ್ಲಿಂದ ದೇವಸ್ಥಾನದಿಂದ 2-2.5 ಕಿಲೋಮೀಟ್ರು ದೂರದಲ್ಲಿದೆ. ಸೊ ಇಲ್ಲಿಂದ ದೇವರ ಹತ್ರ ಆಶೀರ್ವಾದ ಪಡ್ಕೊಂಡು ನೇರವಾಗಿ KSRTC bus stand ಕಡೆ ಹೋಗುವ. ಯಾವುದೆಲ್ಲ ಬಸ್ ಇಲ್ಲಿ ಬರ್ತವೆ, ಇಲ್ಲಿಂದ ಹೊರಡ್ತವೆ ಅಂತ ನೋಡುವ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ಟ್ಯಾಂಡ್ ಕಡೆ ಹೋಗುವ. ಸೊ ಇಲ್ಲೊಂದು ಬಸ್ ಬರ್ತಿದೆ, ಗೋಕರ್ಣಕ್ಕೆ ಹೋಗೋ ಬಸ್ಸು ಉಡುಪಿ ಬಸ್ ಸ್ಟ್ಯಾಂಡ್ ಒಳಗಡೆ ಎಂಟ್ರಿ ಆಗ್ತಾ ಇದೆ. ಅಲ್ಲಿ ನೋಡ್ತಿರ್ಬೋದು, ಅದು ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡ್ ತುಂಬ ವಿಶಾಲವಾಗಿದೆ, ದೊಡ್ಡದಾಗಿದೆ ಬಸ್ ಸ್ಟ್ಯಾಂಡು. ಬಸ್ ನಿಲ್ದಾಣ ಉಡುಪಿ. ಬನ್ನಿ ಒಳ ಹೋಗುವ. ಡಾಕ್ಟರ್ VS ಆಚಾರ್ಯ ಬಸ್ ನಿಲ್ದಾಣ ಉಡುಪಿ. ಬನ್ನಿ ಒಳಗಡೆ ಹೋಗಿ ಯಾವುದೆಲ್ಲ ಬಸ್ ಇದೆ, ಯಾವುದೆಲ್ಲ ಎಲ್ಲೆಲ್ಲ ಹೊರಡ್ತವೆ ಅಂತ ನೋಡುವ. ಇವಾಗ ಮಧ್ಯಾಹ್ನ 3 ಗಂಟೆ 3:30 ಗಂಟೆ ಆಗಿದೆ. ನೋಡ್ಬೋದು, ಇದು ಉಡುಪಿ ಬಸ್ ಸ್ಟ್ಯಾಂಡ್ ಪ್ಲ್ಯಾಟ್ಫಾರ್ಮು. ಇಲ್ಲೊಂದು ಸಿಟಿ ಬಸ್ ಇದೆ, ಇದು ಕೋಟ ಕೋಡಿ ಕನ್ಯಾನಕ್ಕೆ ಹೋಗ್ತವೆ. ಹಾಗೆ ಐರಾವತ, ಮಂಗಳೂರು, ಭಟ್ಕಳ, ಗೋಕರ್ಣ, ಕುಮಟಾ ಮೇಲಾಗಿ ಉಡುಪಿಯಿಂದ ಸುಮಾರು 3:30ಗೆ ಈ ಬಸ್ ಹೊರಡ್ತವೆ ಐರಾವತ. ಹಾಗೆ KSRTC ಕುಂದಾಪುರಕ್ಕೆ ಹೊರಡ್ತಿದೆ ಬಸ್ಸು, ಮೈಸೂರು ಟು ಕುಂದಾಪುರ. ಉಡುಪಿಯಿಂದ ಸುಮಾರು 3:30ಗೆ ಬಿಡ್ತಾರೆ. ಕುಂದಾಪುರಕ್ಕೆ ಇನ್ನೊಂದು 20-30 ಕಿಲೋಮೀಟ್ರಲ್ಲಿ ಕುಂದಾಪುರ ರೀಚ್ ಆಗ್ತಾರೆ. ಮೈಸೂರಿಂದ ಮಡಿಕೇರಿ ಮೇಲಾಗಿ ಬಂದಿರೋ ಬಸ್ಸು, ಮಡಿಕೇರಿ, ಪುತ್ತೂರು. ಹಾಗೆ ಇನ್ನೊಂದು ಹೈದರಾಬಾದು ನಾನ್ AC sleeper ಇದೆ KSRTC ಹೈದರಾಬಾದಿಗೆ. ಹಾಗೆ ಇನ್ನೊಂದು ಅಶ್ವಮೇಧ ಬರ್ತಿದೆ, ಇದು ಕುಂದಾಪುರಕ್ಕೆ. ಹಾಸ ಬೆಂಗಳೂರಿನಿಂದ ಬಂದಿರೋ ಬಸ್ ಇದು ಅಶ್ವಮೇಧ. ಬೆಂಗಳೂರಿನಿಂದ ಹಾಸನ, ಧರ್ಮಸ್ಥಳ, ಬೆಳ್ತಂಗಡಿಯ ಮೇಲಾಗಿ ಬಂದಿರೋ ಬಸ್ಸು. ಮಂಗಳೂರಿನಿಂದ ಬಂದಿರೋ ಬಸ್ಸಲ್ಲ, ಮಂಗಳೂರಾಗಿ ಬಂದಿರೋ ಬಸ್ಸಲ್ಲ, ಹಾಸನಾಗಿ, ಧರ್ಮಸ್ಥಳ ಆಗಿ ಬೆಳ್ತಂಗಡಿ, ಉಡುಪಿ, ನೆಕ್ಸ್ಟ್ ಕುಂದಾಪುರ ಅಶ್ವಮೇಧ.
ನೋಡ್ತಿರ್ಬೋದು, 3:30ಗೆ ಹೊರಡುವಂಥ ಬಸ್ಸುಗಳಿವೆಲ್ಲ. Hyderabad, Udupi to Hyderabad, Kundapura, Shivamogga, Raichur, Hyderabad. Non AC sleeper. 3:30ಗೆ ಉಡುಪಿಯಿಂದ ಬಿಡ್ತಾರೆ, 3:30 3:45 ಸಮಯಕ್ಕೆ ಹೈದರಾಬಾದಿಗೆ ಇಂಟರ್ ಸ್ಟೇಟ್ ಬಸ್ಸು. ಹಾಗೆ ಇಲ್ಲೊಂದು ಬಸ್ ಇದೆ ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಬಂದಿರೋ ಬಸ್ಸು ದಾಂಡೇಲಿಯಿಂದ, ದಾಂಡೇಲಿ, ಹುಬ್ಳಿ, ಉಡುಪಿ, ಧರ್ಮಸ್ಥಳ. ದಾಂಡೇಲಿಯಿಂದ ಬೆಳಿಗ್ಗೆನೇ ಹೊರಟಿರ್ತಾರೆ. ಈಗ ಧರ್ಮಸ್ಥಳಕ್ಕೆ ಸುಮಾರು 5 ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತಾರೆ ಸಂಜೆ ಹೊತ್ತು. ಹಾಗೆ ಇಲ್ಲೊಂದು ಉಡುಪಿ ಟು ಮಂಗಳೂರು. ಉಡುಪಿಯಿಂದ ಮಂಗಳೂರಿಗೆ ಸುಮಾರು 60 ಕಿಲೋಮೀಟ್ರ್ ಇದೆ. ಹಾಗೆ ಉಡುಪಿ ಮಂಗಳೂರು ಬಸ್ಸು ಕೂಡ ಸಾಕಷ್ಟು ಸಿಗ್ತವೆ. ಇಲ್ಲೊಂದು ಶಿವಮೊಗ್ಗ ಟು ಉಡುಪಿ, ಉಡುಪಿ ಟು ಶಿವಮೊಗ್ಗ ಆಗುಂಬೆ ಮೇಲಾಗಿ ಹೋಗ್ತಾರೆ, ಮಣಿಪಾಲ ಆಗುಂಬೆ. ಇದು ಮಿನಿ ಬಸ್ಸು, ಆಗುಂಬೆ ಸಾರಿಗೆ ಅಂತಲೇ ಇದ್ರ ಹೆಸರು. ಸೊ ಆಗುಂಬೆ ಸುಮಾರು ಸಣ್ಣ ರೋಡು ಹಾಗೂ ತುಂಬ ಟರ್ನ್ ಇರೋದ್ರಿಂದ ಮಿನಿ ಬಸ್ ಹಾಕ್ತಾರೆ ಆಗುಂಬೆ ರೂಟಿಗೆ. ಹಾಗೆ ಪ್ಲ್ಯಾಟ್ಫಾರ್ಮ್ ನೋಡ್ಬೋದು, ಪ್ಲ್ಯಾಟ್ಫಾರ್ಮು. ಟಿಕೆಟಿಗೆ ತುಂಬ ಕ್ಯೂ ಇದೆ, ರಿಸರ್ವೇಷನಿಗೆ ಟಿಕೆಟು. ನೋಡ್ಬೋದು, ಆಗುಂಬೆ ಸಾರಿಗೆ ಒಂದು ಬಸ್ ಇದೆ. ಇದು ಉಡುಪಿ ಬಸ್ ಸ್ಟ್ಯಾಂಡು ಪ್ಲ್ಯಾಟ್ಫಾರ್ಮು, ತುಂಬ ಕ್ಲೀನ್ ಆಗಿವೆ ಉಡುಪಿ ಬಸ್ ಸ್ಟ್ಯಾಂಡು. ಆಗುಂಬೆ ಸಾರಿಗೆ ಶಿವಮೊಗ್ಗ ಹೋಗೋ ಬಸ್ಸು ಆಗುಂಬೆ ಮೇಲಾಗಿ ಹೋಗ್ತವೆ, ಅದೇ ಮಿನಿ ಬಸ್ಸು. ಕುಂದಾಪುರ, ತೀರ್ಥಹಳ್ಳಿ, ಶಿವಮೊಗ್ಗ ಪ್ಲ್ಯಾಟ್ಫಾರ್ಮು. 5ನೇ ಪ್ಲ್ಯಾಟ್ಫಾರ್ಮು ಹುಬ್ಬಳ್ಳಿ, ಬೆಳಗಾವಿ, ಪಣಜಿ, ಮುಂಬೈ ಹೋಗುವಂಥದ್ದು. 6ನೇದ್ದು ಕೂಡ ಅದೇ, ಜಮಖಂಡಿ, ವಿಜಯಪುರ, ಶಿರಸಿ, ಬಾಗಲಕೋಟೆ.
ಓಕೆ, ಕಳಿಸ್ತೇನೆ.
ಇದೊಂದು ಬಸ್ ಬಂದಿದೆ, ನೋಡುವ. ಕಲ್ಯಾಣ ಕರ್ನಾಟಕ ಸಾರಿಗೆ. ಇನ್ನೊಂದು ಬಸ್ ಬಂತು, ವಾಯುವ್ಯ ಕರ್ನಾಟಕ ಸಾರಿಗೆ ಬಂದಿದೆ. ಕುಮಟಾ ಹೋಗೋ ಬಸ್ಸು, ಮಂಗಳೂರಿನಿಂದ ಕುಮಟಾಕ್ಕೆ, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ ಹೋಗೋ ಬಸ್ಸು ವಾಯುವ್ಯ ಕರ್ನಾಟಕ ಸಾರಿಗೆ. 3:45 4 ಗಂಟೆ ಸುಮಾರಿಗೆ ಉಡುಪಿ ಬಿಡ್ತಾರೆ. ಮಂಗಳೂರಿನಿಂದ ಬಂದಿರೋ ಬಸ್ಸು ಹೊನ್ನಾವರ, ಕುಮಟಾ. ನಗರ ಸಾರಿಗೆ Kundapura to Udupi city bus, limited stop bus.
ಇದು ವಾಯುವ್ಯ ಕರ್ನಾಟಕ ಸಾರಿಗೆ ಕುಮಟಾಕ್ಕೆ. ಹಾಗೆ ಇನ್ನೊಂದು ಬಸ್ ನೋಡುವ. ಇದು ಹೊಸಪೇಟೆಗೆ ಬಂದಿರೋ ಬಸ್ಸು, ಕಲ್ಯಾಣ ಕರ್ನಾಟಕ ಸಾರಿಗೆ ಹೊಸಪೇಟೆಗೆ, ಮಂಗಳೂರಿನಿಂದ ಹೊಸಪೇಟೆ, ಮಂಗಳೂರು, ಉಡುಪಿ, ಕುಂದಾಪುರ, ತೀರ್ಥಹಳ್ಳಿ, ಶಿವಮೊಗ್ಗ, ಹರಿಹರ, ಹೊಸಪೇಟೆ. ಹೊಸಪೇಟೆ ಘಟಕ ಬಸ್ಸು, ಹೊಸಪೇಟೆ ಡಿಪೋ, ಕಲ್ಯಾಣ ಕರ್ನಾಟಕ ಸಾರಿಗೆ. ಹಾಗೆ ಇನ್ನೊಂದು ಬಸ್ ಬಂದಿದೆ, ಅದನ್ನು ಕಲ್ಯಾಣ ಕರ್ನಾಟಕ ಸಾರಿಗೆ. ಪ್ರಯಾಣಿಕರೆಲ್ಲ ಅದೇ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ರು ಕಾಣ್ತಿದೆ. ಎಲ್ಲರೂ ಓಡ್ತಿದ್ದಾರೆ ಸೀಟ್ ಹಿಡೀಲಿಕ್ಕೆ. ಕಲಬುರಗಿಗೆ ಬಂದಿರೋ ಬಸ್ಸು, ಕಲಬುರಗಿ ಘಟಕ ಬಸ್ಸು ಕಲಬುರಗಿಗೆ. ನೋಡ್ತಿರ್ಬೋದು ಬೋರ್ಡು, ಮಂಗಳೂರು ಟು ಕಲಬುರಗಿ, ಹುಬ್ಳಿ ಮೇಲಾಗಿ ಹೋಗ್ತಾರೆ. ಕುಂದಾಪುರ, ಅಂಕೋಲ, ಗದಗ, ಕುಷ್ಟಗಿ, ಲಿಂಗಸೂರು, ಸುರಪುರ. ಹಾಗೆ ಇಲ್ಲೊಂದು ಬ್ಯಾಂಗ್ಳೂರು ಬಸ್ ಇದೆ, ಉಡುಪಿ ಟು ಬ್ಯಾಂಗ್ಳೂರು, ಹಾಸನ ಮೇಲೆ ಹೋಗ್ತಾರೆ. ಮಂಗಳೂರು, ಹಾಸನ, ಬೆಂಗಳೂರು. ಹಾಗೆ ಇನ್ನೊಂದು ರಾಯಚೂರಿಗಿದೆ ಬಸ್ಸು, ರಾಯಚೂರು, ಮಂಗಳೂರಿನಿಂದ ಬಂದಿರೋ ಬಸ್ಸು ರಾಯಚೂರಿಗೆ. ಮಂಗಳೂರು, ಹುಬ್ಳಿ, ಗದಗ, ಕುಷ್ಟಗಿ, ರಾಯಚೂರು, ರಾಯಚೂರು ವಿಭಾಗ ಬಸ್ಸು. 4 ಗಂಟೆ 4:30 ಸುಮಾರಿಗೆ ಉಡುಪಿ ಬಿಡುತ್ತಾರೆ ಈ ಬಸ್ಸಿನವರು. ಹಾಗೆ ಪಕ್ಕದಲ್ಲೊಂದು ಅಂಬಾರಿ ಇದೆ, ಸ್ಲೀಪರು. ಬನ್ನಿ ನೋಡುವ ಯಾವ ಊರಿಗೆ ಹೋಗ್ತೇವೆ ಅಂತ. ಹಾಗೆ ಇನ್ನೊಂದು ಶಿರ್ಸಿಗೆ ಐರಾವತ ಬಂದಿದೆ, ಮಂಗಳೂರಿನಿಂದ ಶಿರಸಿ, ಮಂಗಳೂರು, ಉಡುಪಿ, ಭಟ್ಕಳ, ಶಿರಸಿ, ಐರಾವತ ಸಿಟ್ಟಿಂಗ್ ಬಸ್ಸು, AC. So ಇದು ಅಂಬಾರಿ ಸ್ಲೀಪರು, ಮಂಗಳೂರು ಟು ಹೈದರಾಬಾದ್. 3:30 4 ಗಂಟೆ ಅಷ್ಟೊತ್ತಿಗೆ ಹೊರಡ್ತಾರೆ ಮಂಗಳೂರು ಟು ಹೈದರಾಬಾದು. ಇವಾಗ ಉಡುಪಿಯಿಂದ 4 ಗಂಟೆ ಅಷ್ಟೊತ್ತಿಗೆ ಬಿಡ್ತಾರೆ ಅಂಬಾರಿ ಸ್ಲೀಪರು. ನೋಡ್ತಿರ್ಬೋದು. ಇಲ್ಲೊಂದು ಬಸ್ ಇದೆ ಕುಂದಾಪುರಕ್ಕೆ, ಉಡುಪಿ ಟು ಕುಂದಾಪುರ. ಇದು ಉಡುಪಿಯಿಂದ ಬಂದು ಬಿಟ್ಟಿರೋ ಬಸ್ಸು, ಬಿಡ್ತಿರೋ ಬಸ್ಸು ಕುಂದಾಪುರಕ್ಕೆ. ಹಾಗೆ ಹೈದರಾಬಾದ್ ಬಸ್ಸು ಹೊರಟಿತ್ತು ಅಂಬಾರಿ. ಇಲ್ಲೊಂದು ರಾಜಹಂಸ ಬಂದಿದೆ, ಬನ್ನಿ ನೋಡುವ ಎಲ್ಲಿಂದ ಬಂದಿರೋ ಬಸ್ಸು ಅಂತ. ಕುಂದಾಪುರಕ್ಕೆ ಹೋಗೋ ಬಸ್ಸು, ಮೈಸೂರಿನಿಂದ ಬಂದಿರೋ ಬಸ್ಸು, ಮೈಸೂರು, ಮಡಿಕೇರಿ, ಮಂಗಳೂರು, ಕುಂದಾಪುರಕ್ಕೆ ರಾಜಹಂಸ. ಹಾಗೆ ಶಿವಮೊಗ್ಗ ಉಡುಪಿ ಆಗುಂಬೆ ಸಾರಿಗೆ ಅಂತ ಈ ಬಸ್ಸಿಗೆ ಹೆಸರು, ಗ್ರೀನ್ ಬಸ್ಸು. ಆಗುಂಬೆ ಘಾಟಾಗಿ ಹೋಗ್ತಾರೆ. ಹಾಗೆ ಅಶ್ವಮೇಧ, ಬೆಂಗಳೂರಿನಿಂದ ಬಂದಿರೋ ಬಸ್ಸು ಕುಂದಾಪುರಕ್ಕೆ ಹಾಸನ ಮೇಲಾಗಿ ಬಂದಿದೆ. Bengaluru to Kundapura via Hassan, Sakleshpur, Mangaluru, Udupi, Kundapura Ashwamedha. ಹಾಗೆ ಇನ್ನೊಂದು ಕಡೆ ಅಶ್ವಮೇಧ ಬಂದಿದೆ. ಇನ್ನೊಂದು ಹುಬ್ಬಳ್ಳಿ ಟು ಮಂಗಳೂರು ಪುತ್ತೂರು, ಪುತ್ತೂರು ಹುಬ್ಬಳ್ಳಿಯಿಂದ ಪುತ್ತೂರಿಗೆ ಬಸ್ ಇದು. ಇವಾಗ ಉಡುಪಿಯಲ್ಲಿದೆ. ನೆಕ್ಸ್ಟ್ ಮಂಗಳೂರು, ಅದಾಗಿ ಪುತ್ತೂರು. ಅಶ್ವಮೇಧ ಹುಬ್ಬಳ್ಳಿಯಿಂದ ಬಂದಿರೋ ಬಸ್ಸು. ಇವಾಗ ಸಾಕಷ್ಟು ಅಶ್ವಮೇಧ ಬಸ್ಗಳು ಎಲ್ಲ ಕನೆಕ್ಟಿವಿಟಿ ಇದೆ ಎಲ್ಲ ಊರಿಗೂ. ಶಿರಸಿ, ಕುಮಟಾ, ಭಟ್ಕಳ, ಉಡುಪಿ, ನೆಕ್ಸ್ಟ್ ಮಂಗಳೂರು, ಪುತ್ತೂರು. ಇವಿಷ್ಟು ಉಡುಪಿ KSRTC bus ಸ್ಟ್ಯಾಂಡ್ನ ವಿವರ. ಸಾಧ್ಯವಾದಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಟ್ರೈ ಮಾಡಿದ್ದೇನೆ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವು ಬೇರೆ ಬೇರೆ ಊರುಗಳ KSRTC ಬಸ್ಸಿನ ವಿವರಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಎಲ್ರಿಗೂ, ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು.